ಫ್ರೀ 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 ಅಂತ ಹೇಳ್ಕೊಂಡು ಬಂದಿದ್ದು ಐದು ಗ್ಯಾರಂಟಿಗಳಲ್ಲಿ ಒಂದು ಯೋಜನೆ K S R T C ಬಸ್ನಲ್ಲಿ ಉಚಿತ ಪ್ರಯಾಣ. ಈ ಯೋಜನೆ ಬಂದ್ ಆಗ್ತಾ ಇದೆ. ಹೌದು, ಇನ್ನು ಮುಂದೆ ಕ ರಾಜ್ಯದಲ್ಲಿ ಶಕ್ತಿ ಯೋಜನೆ ಬಂದ್. ಏನಿದರ ಅಪ್ಡೇಟ್ ತಿಳ್ಕೊಳ್ಳೋಣ ಬನ್ನಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾರೆ. ಅದರಲ್ಲಿ ಶಕ್ತಿ ಯೋಜನೆ ಕೂಡ ಒಂದು. ಈ ಯೋಜನೆಯಲ್ಲಿ ಮಹಿಳೆಯರು ಕರ್ನಾಟಕ ರಾಜ್ಯಾದ್ಯಂತ ತಮ್ಮ ಆರ್ಥಿಕ ಕೆಲಸಕ್ಕೋ ಅಥವಾ ಏನೋ ಪರ್ಸನಲ್ ಕೆಲಸಕ್ಕಾಗಿನೋ ಉಚಿತವಾಗಿ ಪ್ರಯಾಣವನ್ನು ಮಾಡ್ತಾಯಿದ್ರು. ಆದರೆ ಈಗ ಅಂತಹ ಮಹಿಳೆಯರಿಗೆ ಕೆಲವೊಂದು ಕಹಿ ಸುದ್ದಿಗಳನ್ನು ಕೊಟ್ಟಿದ್ದಾರೆ. ಏನು ಹಾಗಾದರೆ ಅಪ್ಡೇಟ್ ನೋಡ್ತಾ ಹೋಗೋಣ. ಸಿ, ಶಕ್ತಿ ಯೋಜನೆ ಪ್ರಾರಂಭವಾಗಿ ಇಲ್ಲಿಗೆ ಒಂದು ವರ್ಷದ ಮೇಲ್ಗಡೆನೆ ಆಗಿದೆ. ಈ ಒಂದು ಯೋಜನೆಯಿಂದ ಸರ್ಕಾರಿ ಬಸ್ಗಳಲ್ಲಿ ಸಾಕಷ್ಟು ರಶ್ ಉಂಟಾಗ್ತಿತ್ತು. ಅದಲ್ಲದೆ ಬಸ್ಗಳಲ್ಲಿ ಗಲಾಟೆ ಕೂಡ ಆಗ್ತಿತ್ತು, ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳು ಕೂಡ ಬರ್ತಾ ಇತ್ತು. ಹಾಗೆ ಹಿರಿಯ ನಾಗರಿಕರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಾಗಿರ್ಬೋದು, ಸೊ ಇವ್ರಿಗೆಲ್ಲರಿಗೂ ಕೂಡ ಪ್ರಯಾಣ ಮಾಡೋಕ್ಕೂ ಕೆಲವೊಂದಷ್ಟು ತೊಂದರೆಗಳಾಗ್ತಾ ಇದೆ ಅಂತ ಹೇಳಿ ಸಂಚಾರಿ ಇಲಾಖೆಗೆ ದೂರು ಕೂಡ ಸುಮಾರು ಜನ ಕೊಟ್ಟಿದ್ದಾರೆ ಇದರ ಅಡಿಯಲ್ಲಿ. ಹೀಗೆ ರಸ್ತೆ ಸಂಚಾರ ಇಲಾಖೆ ಕೂಡ ಸಚಿವರಾದ ರಾಮಲಿಂಗ ರೆಡ್ಡಿ ಅವರು ಸುದ್ದಿಗೋಷ್ಠಿಯೊಂದು ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ, ಶಕ್ತಿ ಯೋಜನೆ ಪ್ರಾರಂಭವಾಗಿರುವುದರಿಂದ ಸೊ ರಸ್ತೆ ಸಂಚಾರಿ ಸಾರಿಗೆ ಸಂಚಾರ ಇಲಾಖೆ ಮೇಲೆ ಸಾಕಷ್ಟು ನಷ್ಟ ಉಂಟಾಗ್ತಾ ಇದೆ. ಮತ್ತು ಇದೇ ರೀತಿಯಾಗಿ ಮುಂದುವರೆದರೆ ರಸ್ತೆ ಸಾರಿಗೆ ಸಂಚಾರ ಇಲಾಖೆ ಮುಚ್ಚಿಕೊಂಡು ಹೋಗಬೇಕಾಗತ್ತೆ ಅಂತ ಮಾತುಗಳನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಇದು ಒಂದು ಮಾತಿನಿಂದ ಶಕ್ತಿ ಯೋಜನೆ ನಿಷೇಧಗೊಳಿಸುವಷ್ಟು ಸಾದಷ್ಟು ಸಾಕಷ್ಟು ಸುದ್ದಿಗಳು ಹರಿದಾಡಿಸ್ತಾ ಇದೆ. ಆದರೆ ಇದ್ರ ಬಗ್ಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಯಾವುದೇ ರೀತಿಯಾಗಿ ಶಕ್ತಿ ಯೋಜನೆ ನಿಷೇಧಗೊಳಿಸಲ್ಲ, ಮತ್ತೆ ಇದೆ ಇದರಿಂದ ನಷ್ಟ ಆದರೆ ನಾವು ಬೇರೆ ರೀತಿಯಲ್ಲಿ ಪರಿಹಾರಗೊಳಿಸ್ತೀವಿ ಅಂತನೂ ಕೂಡ ಸುದ್ದಿಯಲ್ಲಿದೆ. ಸೊ ಇದ್ರ ಮುಂದೆ ಏನಾಗತ್ತೆ, ಈ ಶಕ್ತಿ ಯೋಜನೆ ಇನ್ನೂ ನಡೆಯುತ್ತಾ ಅಥವಾ ಶಕ್ತಿ ಯೋಜನೆ ಇಲ್ಲಿಗೆ ಬಂದಾಗತ್ತಾ, ಕಾದ್ ನೋಡ್ತಾ ಇರೋಣ. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ವಿಡಿಯೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.